ಮೇಡಮ್, ನೀವು ಯಾವ ಬಿಸ್ನೆಸ್ ಸ್ಟಾರ್ಟ್ ಮಾಡಿದಿರಾ ಕೇಳ್ತಾ ಇದ್ರು. ಆ್ಯಂಡ್ ಇನ್ನೊಂದು, ನೀವು ಎಲ್ಲಿ ವರ್ಕ್ ಮಾಡ್ತಾ ಇದ್ದೀರಾ ಅಂತ ಕೂಡ ಕೇಳ್ತಿದ್ರು. ನಾನು ಇವತ್ತು ಆನ್ಸರ್ ಮಾಡೋಕ್ಕೆ ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ಹಾಯ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಈ ವಿಡಿಯೋ ಸ್ಟಾರ್ಟ್ ಮಾಡುವ ಉದ್ದೇಶ ಎರಡೇ. ತುಂಬಾ ಜನ ಕೇಳ್ತಿದ್ರು, ಮೇಡಮ್ ನೀವು ಯಾವ ಬಿಸ್ನೆಸ್ ಸ್ಟಾರ್ಟ್ ಮಾಡಿದಿರಾ ಅಂದ್ರೆ ಎಂಟ್ರಪ್ರಿನರ್ ಅಂತ ಹಾಕೊಂಡಿರೋ ಕಾರಣದಿಂದ ನೀವು ಯಾವ ನ್ಯೂ ವೆಂಚರ್ ಸ್ಟಾರ್ಟ್ ಮಾಡಿದಿರಾ ಅಂತ ಕೇಳ್ತಾ ಇದ್ರು. ಅಂಡ್ ಇನ್ನೊಂದು, ನೀವು ಎಲ್ಲಿ ವರ್ಕ್ ಮಾಡ್ತಾ ಇದ್ದೀರಾ ಅಂತ ಕೂಡ ಕೇಳ್ತಿದ್ರು. ಸೊ ಈ ಎರಡು ಕ್ವೆಶನ್ನ ನಾನು ಇವತ್ತು ಆನ್ಸರ್ ಮಾಡೋಕ್ಕೆ ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ಹಾ, ಮೊದಲಿಗೆ ನನ್ನ ನನ್ನ ಒಂದು ಕಿರು ಪರಿಚಯ, ಅಂದ್ರೆ ಒಂದು ಸಣ್ಣ ಇಂಟ್ರೊಡಕ್ಷನ್ಸ್ ಕೊಟ್ಬಿಡ್ತೀನಿ. ಏನಪ್ಪಾ ಅಂತಂದ್ರೆ, ನಾನು ಮುಂಚೆ ಒಂದು ಕಂಪ್ನಿಲಿ ವರ್ಕ್ ಮಾಡ್ತಿದ್ದೆ. ಆ ಕಂಪ್ನಿ ಹೆಸರು ಬಂದ್ಬಿಟ್ಟು S H Kelkar and Company Limited ಅಂತ. ಸೊ ಆ ಕನ್ ಆ ಕಂಪ್ನಿಲಿ ಒಂದು four and half years work ಮಾಡಿದ್ದೀನಿ. ಸೊ ನನ್ನ ಜೀವನದಲ್ಲಿ ಬಹುದೊಡ್ಡ ಬದಲಾವಣೆ ತಂದಿರುವಂಥದ್ದೇ ಆ ಒಂದು ಕಂಪ್ನಿ ಅಂತ ಹೇಳಿದ್ರೆ ತಪ್ಪಾಗಕ್ಕಿಲ್ಲ. ಯಾಕಂದ್ರೆ ಆ ಕಂಪ್ನಿ ಬಂದ ಮೇಲೆ, ಅಂದ್ರೆ ಆ ಕಂಪ್ನಿಗೆ ಜಾಯಿನ್ ಆದಮೇಲೆ ನನ್ನ ಲೈಫ್ ಸ್ಟೈಲ್ ಆಗಿರ್ಬೋದು, ನನ್ನ ಸ್ವಲ್ಪ ಫ್ರಮ್ ಸ್ಕ್ರ್ಯಾಚ್ ಟು ಈಗ ಒಂದು ಒಳ್ಳೆಯ ಸ್ಥಾನದಲ್ಲಿದ್ದೀನಿ ಅಂದರೆ ಆ ಒಂದು ಕಂಪ್ನಿ ಕಂಪ್ನಿಯಲ್ಲಿ ವರ್ಕ್ ಮಾಡಿದ್ದಕ್ಕೆ ಅಂತ ನಾನು ಹೇಳಲಿಕ್ಕೆ ತುಂಬ ಹೆಮ್ಮೆ ಪಡ್ತೀನಿ. ಯಾಕೆಂದರೆ ನನ್ನ ಒಂದು ಕಷ್ಟಕರ ಲೈಫಲ್ಲಿ ನನಗೆ ಆ ಕಂಪ್ನಿಲಿ ಕೆಲಸ ಸಿಕ್ಕಿದ್ದು ನನ್ನ ಅದೃಷ್ಟ ಅಂತ ಹೇಳ್ತೀನಿ. ಸೊ ಅದು ನನ್ನ ಪರಿಚಯ. ಆ ಕಂಪ್ನಿ ಬಂದು ಕಂಪ್ಲೀಟ್ಲಿ ಫ್ರಾಗ್ರೆನ್ಸ್ ಕಂಪ್ನಿ. ಫ್ರಾಗ್ರೆನ್ಸ್ ಅಂದರೆ ನಿಮ್ಗೆಲ್ಲರಿಗೂ ಗೊತ್ತಿರುವ ಹಾಗೆ ಸ್ಮೆಲ್ಸ್, ಅಂದರೆ it's all synthetic ಅಂತ ಹೇಳ್ಬೋದು. ಸಿಂಥೆಟಿಕ್ ಎಸೆನ್ಸ್ ಅಂತ ನಾವು ಏನು ಹೇಳ್ತೀವಿ, ಸೊ ಆ ಥರ company. So it's completely based on fragrance and flavours, okay. ಅದರಲ್ಲಿ four and half years work ಮಾಡಿದ್ರಿಂದ ನನಗೆ ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್ ಇತ್ತು in to this fragrance field ಅಂತ ಹೇಳ್ತೀನಿ. So four and half years ಆದಮೇಲೆ ನನ್ನ ಕಂಪ್ನಿ ಬಂದು ಚೆನ್ನೈಗೆ ಶಿಫ್ಟ್ ಆಯಿತು, ಅಂದರೆ ಬ್ರ್ಯಾಂಚ್ ಶಿಫ್ಟ್ ಆಯಿತು. ನಮ್ಮದು ಹೆಡ್ ಆಫೀಸ್ ಬಂದು ಮುಂಬೈಲಿರೋದು. ಆ ಕಂಪ್ನಿ ಬ್ರ್ಯಾಂಚ್ ಚೆನ್ನೈಗೆ ಶಿಫ್ಟ್ ಆದ ಕಾರಣ ನನ್ನನ್ನು ಚೆನ್ನೈಗೆ ಹೇಳಿದ್ರು ಶಿಫ್ಟ್ ಆಗಲಿಕ್ಕೆ. ಸೊ ನನಗೆ ಚೆನ್ನೈಗೆ ಹೋಗೋಕ್ಕೆ ಇಷ್ಟ ಇರಲಿಲ್ಲ. ಸೊ ಆ ಕಾರಣದಿಂದ ಆ ಕಂಪ್ನಿನ ಕ್ವಿಟ್ ಮಾಡೋ ಸಂದರ್ಭ ಬಂದೇ ಬಿಡ್ತು. ಸೊ ಬಹಳ ನನಗದು ಬೇಜಾರಾಗಿದ್ದ ಸಂಗತಿ, ತುಂಬ ತುಂಬ ಬೇಜಾರಾಯಿತು ನನಗೆ. ಆ ಕಂಪ್ನಿ ಬಿಡೋ ಮನಸ್ಸೇ ಇರಲಿಲ್ಲ. ಯಾಕಂದರೆ ಅಂಥ ಒಳ್ಳೆ ಕಂಪ್ನಿ ನನಗೆ ಸಿಕ್ಕಿದೆ ಅಂತಂದರೆ, ಸೊ ಅದನ್ನು ಕ್ವಿಟ್ ಮಾಡೋ ಮನಸ್ಸೇ ಇರಲಿಲ್ಲ. ಬಟ್ ಆ್ಯಕ್ಚುಲಿ ಅವ್ರು ಏನು ಮಾಡಿದ್ರು ಅಂತಂದರೆ, ನನ್ನನ್ನು ಚೆನ್ನೈಗೆ ಟ್ರಾನ್ಸ್ಫರ್ ಮಾಡ್ತೀನಿ ಅಂತ ಹೇಳಿದ್ರು. ಬಟ್ ನನಗೆ ಚೆನ್ನೈಗೆ ಹೋಗೋಕ್ಕೆ ನಿಜವಾಗ್ಲೂ ಇಷ್ಟ ಇರಲಿಲ್ಲ. ಯಾಕಂದರೆ ನನ್ನ ತಂದೆ ತಾಯಿನ ನಾನು ಇಲ್ಲೇ ಬಿಟ್ಟು ನಾನು ಒಬ್ಬಳೇ ಅಲ್ಲಿರೋದು ನನಗೆ ಇಷ್ಟ ಇರಲಿಲ್ಲ. ಯಾಕಂದರೆ ನಮ್ಮ ತಂದೆ ತಾಯಿನ ನೋಡ್ಕೊಳ್ಳೋ ಅಂಥ ಒಂದು ಭಾಗ್ಯ ನನಗಿದೆ. ಸೊ ಅದನ್ನು ನಾನು ಕಳ್ಕೊಳ್ಳೋಕ್ಕೆ ಇಷ್ಟಪಟ್ಟಿಲ್ಲ. ಯಾಕಂದರೆ ನನ್ಗೆ ಅಲ್ಲಿ ಹೋದ್ರೆ ಇವ್ರನ್ನ ಯಾರು ನೋಡ್ಕೊತಾರೆ ಅನ್ನೋ ಒಂದು ಮೈಂಡ್ ಸೆಟ್ಟಲ್ಲಿ ನಾನಿದ್ದೆ. ಸೊ ಅದಕ್ಕೆ ನಾನು ಅದನ್ನು ಕ್ವಿಟ್ ಮಾಡಿದೆ. ಸೊ ಇಲ್ಲೇ ಎಲ್ಲಾದರೂ ನೋಡ್ಕೊಳ್ಳೋಣ ಅಂತ ಹೇಳಿ. ಸೊ ಅದಾದಮೇಲೂ ಕೂಡ ಲೈಫು ಹೋಗ್ತಾ ಇತ್ತು. ಲೈಕ್ ಬೇರೆ ಕಡೆ ನನಗೆ ಅಲ್ಲಿ ಅಲ್ಲಿ ಬಿಡೋಕ್ಕಿಂತ ಮುಂಚೆ ಬೇರೆ ಕಡೆ ಇಂಟರ್ವ್ಯೂ ಕೊಟ್ಟಿದ್ದಾಗಿಂದ ನನಗೆ ಕೆಲಸನೂ ಸಿಕ್ತು. ಬಟ್ ಅದಾದ ನಂತರ ನನ್ನ ಫ್ರೆಂಡ್ಸ್ಗಳ ಜೊತೆ ಕುತ್ಕೊಂಡು ಡಿಸೈಡ್ ಮಾಡಿದೆ, that is ಈ ಥರ ನನ್ನ ಐಡಿಯಾ ಇದೆ ಅಂತ ನಾನು ನನ್ನ ಫ್ರೆಂಡ್ಸ್ಗಳ ಹತ್ರ ಹೇಳ್ಕೊಂಡೆ. ಸೊ ಅವರು ಒಂದು ಒಳ್ಳೆ ಸಜೆಷನ್ ಕೊಟ್ಟರು ನನಗೆ. ಏನಪ್ಪ ಅಂತಂದರೆ, ನಾನು ಈ ಥರ ಸ್ಟಾರ್ಟ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ ಅಂತ ಅಂದಾಗ ನನ್ನ ಫಸ್ಟ್ ನಾನು ಡಿಸ್ಕಷನ್ ಮಾಡಿದ್ದೆ ನನ್ನ ಕ್ಲೋಸ್ ಫ್ರೆಂಡ್ಸ್ಗಳ ಜೊತೆ. ಸೊ ಅವರು ಕೆಲವೊಂದಿಷ್ಟು ಐಡಿಯಾಗಳನ್ನ ನನಗೆ ಕೊಟ್ಟರು. ಸೊ ಐಡಿಯಾ ಮೂಲಕ ನಾನು ಮತ್ತು ನನ್ನ ಫ್ರೆಂಡ್ ನಾವಿಬ್ಬರು ಆ್ಯಕ್ಚುಲಿ ಪಾರ್ಟ್ನರ್ಶಿಪ್ಪಲ್ಲಿ ಒಂದು ಈ ಸ್ಟಾರ್ಟಪ್ನ ಸ್ಟಾರ್ಟ್ ಮಾಡೋಣ ಅಂತ ಯೋಚನೆ ಮಾಡಿ we get into it. So friends ಜೊತೆ ಎಲ್ಲ ಡಿಸ್ಕಷನ್ ಮಾಡಿ ಫೈನಲಿ ಡಿಸೈಡ್ ಮಾಡಿ ನನ್ನ ನ್ಯೂ ವೆಂಚರ್ ಸ್ಟಾರ್ಟ್ ಮಾಡಿದೆ. ಅಫ್ಕೋರ್ಸ್ ಎಸ್, ಆ ಕಂಪನಿ ನೇಮ್ ಬಂದೆ the fragrance house ಅಂತ. ಸೊ ನನಗೆ ತುಂಬ ಖುಷಿ ಇದೆ, ಯಾಕಂದರೆ ತುಂಬ ಪ್ರೌಡ್ ಫೀಲ್. ಯಾಕಂದರೆ ನಾನು ಅಂದ್ಕೊಂಡೇ ಇರಲಿಲ್ಲ ನಾನು ಒಂದು ಕಂಪ್ನಿ ಸ್ಟಾರ್ಟ್ ಮಾಡ್ತೀನಿ, ನನ್ನದೇ ಒಂದು ಸ್ವಂತ ನ್ಯೂ ವೆಂಚರ್ನ ಸ್ಟಾರ್ಟ್ ಮಾಡ್ತೀನಿ ಅಂತ ಅಂದ್ಕೊಂಡೇ ಇರಲಿಲ್ಲ. ನಿಜವಾಗ್ಲೂ ದೇವರ ಆಶೀರ್ವಾದ ಅಂತ ಹೇಳ್ತೀನಿ. ಒಂದು ನಾವು ಕಂಪ್ನಿಯನ್ನು ಸ್ಟಾರ್ಟ್ ಮಾಡುವಾಗ we should never expect two two things. ಏನಂತ ಅಂದರೆ, ಒಂದು ಪ್ರಾಫಿಟ್ನ ನಾವು ಮೊದಲನೆಗೆ ಎಕ್ಸ್ ಎಕ್ಸ್ಪೆಕ್ಟ್ ಮಾಡಬಾರ್ದು. ಇನ್ನೊಂದು ಏನಂತ ಅಂದರೆ, ನಾವು ಬೇಗ ಕ್ಲಿಕ್ ಆಗಿಬಿಡ್ತೀವಿ, ತುಂಬ famous, that is highly impossible. ಯಾಕಂದರೆ ಅದರಲ್ಲಿ ತುಂಬ ನೀವು ಎಫರ್ಟ್ಸ್ನ ಹಾಕಬೇಕಾಗತ್ತೆ. ಆ್ಯಂಡ್ ಇನ್ನೊಂದು, ನಾನು ಕಂಪ್ನಿ ಸ್ಟಾರ್ಟ್ ಮಾಡಿದ್ದು ಎರಡು ಸಾವಿರದ ಇಪ್ಪತ್ತೆರಡು ನವೆಂಬರ್ ಹತ್ತನೇ ತಾರೀಕು. ಸೊ ಎರಡು ವರ್ಷ ಆಗೋಗಿದೆ. ನನ್ನ ಕಂ ನಂದು ಆಫೀಸ್ ತುಂಬ ಚೆನ್ನಾಗಿ ಹೋಗ್ತಾ ಇದೆ. ಸೊ ಅದಾದ ನಂತರ ನಾನು ಖಂಡಿತವಾಗ್ಲೂ ನನ್ನ ಆಫೀಸ್ ಕಂಪ್ಲೀಟ್ ಏನೇನು ಮೆಟೀರಿಯಲ್ಸ್ ಇರುತ್ತೆ, ಏನೇನು ಎಸೆನ್ಸ್ ಇರುತ್ತೆ, ಹೆಂಗೆ ನೋಡ್ಬೋದು, ಅದೆಲ್ಲ ನಾನು ನಿಮಗೆ ಖಂಡಿತವಾಗ್ಲೂ ಒಂದು ವ್ಲಾಗ್ ಮೂಲಕ ನಾನು ನಿಮಗೆ ತಿಳಿಸ್ತೀನಿ. ನನಗೆ ತುಂಬ ಡಿ ಎಮ್ಸ್ ಬರ್ತಿತ್ತು. ಅಂದರೆ ನಾನು ಬಿಸ್ನೆಸ್ ಸ್ಟಾರ್ಟ್ ಮಾಡಿದಾಗ, ಮೇಡಮ್ ನಿಮ್ಮದು ಪ್ರಾಡಕ್ಟ್ಸ್ ಯಾವ ಥರ, ನಿಮ್ಮ ಪ್ರಾಡಕ್ಟ್ ಬಗ್ಗೆ ಹೇಳಿ ಅಂತ. ಯಾಕಂದರೆ ನಾನು ಬಹುಶಃ ಅವಾಗ ಯೂಟ್ಯೂಬ್ ಮಾಡಿದರೆ ಬಹುಶಃ ಹೇಳ್ತಿದ್ದೆ ಅನ್ಸುತ್ತೆ ಎಲ್ಲನೂ. ನಮ್ಮ ಪ್ರಾಡಕ್ಟ್ it's completely ಏನಂದರೆ ಫ್ರಾಗ್ರೆನ್ಸ್ ಎಸೆನ್ಸ್. ಸೊ ಇದು ಯಾರ್ಯಾರಿಗೆ ಯೂಸ್ ಆಗುತ್ತೆ ಅಂತ ಅಂದರೆ, ಒಂದು ಅಗರಬತ್ತಿ ಮ್ಯಾನುಫ್ಯಾಕ್ಚರರ್ಗೆ ಯೂಸ್ ಆಗುತ್ತೆ, ಇನ್ನೊಂದು ಫ್ಲೋರ್ ಕ್ಲೀನರ್ಗಾಗುತ್ತೆ, ಕಾಸ್ಮೆಟಿಕ್ಸ್ಗಾಗುತ್ತೆ. ಆ್ಯಂಡ್ ಇನ್ನು ಏನಪ್ಪ ಅಂತಂದರೆ, ಯಾವುದ್ಯಾವುದಕ್ಕೆ ಎಸೆನ್ಸ್ ಬೇಕು, ಯಾವ್ಯಾವುದಕ್ಕೆ ಫ್ರಾಗ್ರೆನ್ಸ್ ಬೇಕು, ಆ್ಯಂಡ್ ಆಲ್ಸೋ ಡಿಯೋಡ್ರೆಂಟ್. ಇದಕ್ಕೆ ನಾವು ಏನಂತಂದರೆ, ಫಾರ್ ಎಕ್ಸಾಂಪಲ್ ಲೈಟಾಗಿ ನಾನು ಒಂದು ಡಿಸ್ಕ್ರಿಪ್ಷನ್ಸ್ ಕೊಡ್ತೀನಿ. ಫಾರ್ ಎಕ್ಸಾಂಪಲ್ ನೀವೇನಾದರೂ ಅಗರಬತ್ತಿ ಮ್ಯಾನುಫ್ಯಾಕ್ಚರರ್ ಆಗಿದ್ರೆ ನಿಮಗೆ ಅದು ನೀವು ನನ್ನ ಹತ್ರ ಫ್ರಾಗ್ರೆನ್ಸ್ ತೊಗೊಂಡು ಅದಕ್ಕೆ ಇನ್ನೂ ನೀವು some you will add some chemical ಕೆಮಿಕಲ್ನ add ಮಾಡಿ you will make an output. So ಈ ಥರ ನಿಮಗೆ ನನ್ನ ಪ್ರಾಡಕ್ಟ್ ಯೂಸ್ ಆಗೋದು. ಆ್ಯಂಡ್ ಡಿಯೋಡ್ರೆಂಟ್ it's completely ಹೆಂಗೆ ಅಂತಂದರೆ, ಆ ಒಂದು ಫೀಲ್ಡಲ್ಲಿರೋರಿಗೆ ನನ್ನ ಒಂದು ಪ್ರಾಡಕ್ಟ್ ಬಗ್ಗೆ ಆಲ್ರೆಡಿ ಗೊತ್ತಿರುತ್ತೆ.
ಅದು ನಮ್ಗೆ ಆಲ್ರೆಡಿ ಕಸ್ಟಮರ್ಸು, ನಾನು ನಾಲ್ಕೂವರೆ ವರ್ಷದಿಂದ ಕೆಲಸ ಮಾಡಿರೋ ಕಂಪ್ನಿಲಿ ಆಲ್ರೆಡಿ ಕಸ್ಟಮರ್ಸ್ ಗೊತ್ತಿದ್ದ ಕಾರಣ ಸೊ ನನಗದು ಈಸಿ ಆಯಿತು ಆ ಕಸ್ಟಮರ್ಸ್ನ ನಾನು ಕ್ಯಾಚ್ ಮಾಡೋದು. ಸೊ ಇವಾಗ ಏನೇ ಅವ್ರಿಗೆ ಫ್ರಾಗ್ರೆನ್ಸ್ ಬೇಕು ಅಂತ ಅಂದ್ರೂ ನನಗೆ ಹೇಳ್ತಾರೆ, ನಾನು I give them, ನಾನು ಅದನ್ನು ತರಿಸಿ ಅವ್ರಿಗೆ ಮೆಟೀರಿಯಲ್ನ ಕೊಟ್ಟಿರ್ತೀನಿ. ಸೊ ಈ ಥರ ನಂದು ಪ್ರೋಸೆಸ್ ಇದೆ. ಆ ಫ್ರಾಗ್ರೆನ್ಸ್ ಏನಿದೆ, ಆ ಮೆಟೀರಿಯಲ್ಸ್ ಏನಿದೆ, ಅದನ್ನ ಕಂಪ್ಲೀಟ್ ಒಂದು ವ್ಲಾಗ್ ಮಾಡ್ತೀನಿ. ಆ ಮೆಟೀರಿಯಲ್ ಕಾಸ್ಟ್ ಎಷ್ಟು, ಅದು ಪ್ರೈಸ್ ಎಷ್ಟು. ಸೀರಿಯಸ್ಲಿ ನೀವು ಆ ಪ್ರೈಸ್ ನೋಡಿದ್ರೆ ಶಾಕ್ ಆಗ್ತೀರಾ, ಅಷ್ಟು ಕಾಸ್ಟ್ಲಿ ಇರುತ್ತೆ ಸೆನ್ಸು, ತುಂಬಾ ಕಾಸ್ಟ್ಲಿ. ಆ್ಯಂಡ್ ಈ ಥರ ಇದೆ ನಮ್ಮದು ಬಿಸ್ನೆಸ್ಸು. ಫ್ಲೋರ್ ಕ್ಲೀನರಲ್ಲೂ ನೋಡಿರ್ಬೋದು. ಆ ಫ್ರಾಗ್ರೆನ್ಸ್ ಫಾರ್ ಎಕ್ಸಾಂಪಲ್ ನೀವೊಂದು ಫ್ಲೋರ್ ಕ್ಲೀನರ್ ಮನೇಲಿ ಖಂಡಿತವಾಗ್ಲೂ ಯೂಸ್ ಮಾಡಿರ್ತೀರ. ಆ ಫ್ರಾಗ್ರೆನ್ಸ್ ನೀವು ನೋಡಿದಾಗ ಗೊತ್ತಾಗುತ್ತೆ, ಒಂದು ಜಾಸ್ಮಿನ್ ಇರುತ್ತೆ, ಮೊಗ್ರ ಇರುತ್ತೆ, ರೋಸ್ ಇರುತ್ತೆ, ಲೈಮ್ ಇರುತ್ತೆ. ಸೊ ಈ ಥರ ಒಂದು different different kinds of fragrance ಇರುತ್ತೆ, ನೀವು ನೋಡಿರ್ಬೋದು. ಸೊ ಈ ಫ್ರಾಗ್ರೆನ್ಸ್ನ ನಾನು ಕೊಡ್ತೀನಿ. ಸೊ ಅದಕ್ಕೆ ಓ ಮೇಡಮ್ ಇವಾಗ ನಾವು ಫ್ರಾಗ್ರೆನ್ಸ್ ಕೊಟ್ಟರೆ ಅದು ಕ್ಲೀನಿಂಗ್ ಏಜೆಂಟ್ಸ್ ಎಲ್ಲ ನೀವೇನೇ ಮಾಡೋದು? ನೋ, ನಮ್ದಿಲ್ಲ. ಅದಕ್ಕೆ they will add some chemical. So ಈಗ ನಿಮ್ಗೊಂದು ಐಡಿಯಾ ಬಂದಿದೆ ಅಂತ ಭಾವಿಸ್ತೀನಿ. ಇನ್ನು ಅಗರಬತ್ತಿಗೆ ಬಂದರೆ ಅಗರಬತ್ತಿಗೂ ಕೂಡ ಅಷ್ಟೇ. ಅಗರಬತ್ತಿಲಿ ಇನ್ನು ಟೂ ಟೂ ಟೈಪ್ಸ್ ಇರುತ್ತೆ. ಒಂದು ಡಿಪ್ಪಿಂಗ್ ಇರುತ್ತೆ, ಇನ್ನೊಂದು ಮಸಾಲಾ ಬತ್ತಿ ಇರುತ್ತೆ. ಸೊ ಮಸಾಲಾ ಬತ್ತಿಗೆ ಸ್ವಲ್ಪ ಕಾಸ್ಟ್ಲಿ ಬೀಳುತ್ತೆ ಕಾಸ್ಟು. ಸೊ ಡಿಪ್ಪಿಂಗ್ ಅಂದರೆ ಯಾರು ಬೇಕಾದ್ರೂ ಮಾಡ್ಬೋದು, ಅದು ಈಸಿ ಟು ಡಿಪ್ ಅಂತ ಹೇಳ್ತೀವಿ. ಸೊ ಈ ಥರ ಒಂದು ಫಾರ್ಮೆಟ್ ಇರುತ್ತೆ ಒಂದು ಫ್ರಾಗ್ರೆನ್ಸ್. ಆ್ಯಂಡ್ ನೀವು ತೊಗೊಂಡೋಗಿ ಮಾಡೋಕ್ಕೂ ಆಗಲ್ಲ, ಅದರಲ್ಲಿ ನಿಮಗೆ ಕಂಪ್ಲೀಟಾಗಿ ಎಷ್ಟು ರೇಷಿಯೋಸ್ ಹಾಕಬೇಕು, ಯಾಕಂದರೆ ಅದರಲ್ಲಿ ನೀವು ಈ ಫೀಲ್ಡಲ್ಲಿ ಇದ್ದಾಗ ಅಗರಬತ್ತಿಗೆ ಅಂತಲೇ ಸಮ್ ಮಿಕ್ಸಿಂಗ್ ಈ ಫ್ರಾಗ್ರೆನ್ಸ್ಗಳಿರ್ತವೆ, ಲಿಕ್ವಿಡ್ಸ್ ಇರುತ್ತೆ, ಕೆಮಿಕಲ್ ಇರುತ್ತೆ. ನಾನು ನಿಮ್ಗೆ ಹೇಳ್ತಾ ಇದ್ರೆ ನಿಮ್ಗೆ ಕನ್ಫ್ಯೂಷನ್ ಆಗುತ್ತೆ. ಸೊ ಈ ಥರ ಎಲ್ಲ ಫಾರ್ಮ್ಯಾಟ್ಸ್ಗಳು ಇರೋ ಕಾರಣದಿಂದ ಈ ಫೀಲ್ಡಲ್ಲಿ ಆಲ್ರೆಡಿ ಗೊತ್ತಿರೋರ್ಗೆ ಮಾತ್ರ ಇದು ಬಹಳ ಯೂಸ್ಫುಲ್ ಆಗುತ್ತೆ. ಡಿಯೋಡ್ರೆಂಟ್ ಕೂಡ ಯೂಸ್ ಮಾಡ್ಬೋದು. ಸೊ this is completely ನನ್ನ ಒಂದು ಫ್ರಾಗ್ರೆನ್ಸ್ ಅಂತ ಹೇಳ್ಬೋದು, the fragrance house details. So next ವ್ಲಾಗ್ಸಲ್ಲಿ, next ನನ್ನ ಕಂಪ್ನಿ ವ್ಲಾಗಲ್ಲಿ ಕಂಪ್ಲೀಟಾಗಿ ನಾನು ನಿಮಗೆ ತುಂಬ ಇನ್ಫಾರ್ಮೇಷನ್ಸ್ ಕೊಡೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಸೆಕೆಂಡ್ ಕ್ವೆಶನ್ ಏನಪ್ಪ ಅಂದರೆ, ಮೇಡಮ್ ನೀವು ಎಲ್ಲಿ ಕೆಲಸ ಮಾಡ್ತಾ ಇದ್ದೀರಾ? ಸೊ ನಾನು ನಿಮ್ಗೆ ಹೇಳ್ದೆ ಆವಾಗಲೇ ಫೋರ್ ಆ್ಯಂಡ್ ಹಾಫ್ ಇಯರ್ಸ್ ನಾನು ಆ ಕಂಪ್ನಿಲಿ ಕೆಲಸ ಮಾಡಿದೆ ಅಂತ. ಅದಾದಮೇಲೆ ನನ್ನ ಎರಡು ವರ್ಷ ಕೂಡ ನನ್ನ ಒಂದು ಬಿಸ್ನೆಸ್ಸಲ್ಲೇ ನಾನು ಟೈಮ್ಸ್ ಕೊ ಟೈಮ್ ಕೊಟ್ಟಿದ್ದು. ಕಂಪ್ಲೀಟ್ ಟೂ ಇಯರ್ಸ್ ನಾನು ಅದ್ರ ಕಡೆನೇ ಕಾನ್ಸಂಟ್ರೇಟ್ ಮಾಡಿ, ಅದ್ರ ಜೊತೆಗೆ ಇನ್ನೂ ಒಂದು ಹೇಳ್ತೀನಿ, ಅದು ಇನ್ನೊಂದ್ಸಲ ಯಾವಾಗಾರ ಹೇಳ್ತೀನಿ, ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಿದ್ದೆ. ಸೊ ಅದು ಫುಲ್ಲು ನನಗೆ ಅದು ಪಿಕಪ್ ಆಗಬೇಕು ಅನ್ನೋ ಮೈಂಡ್ಸೆಟ್ಟಲ್ಲಿದ್ದೆ. ಸೊ ಎರಡು ವರ್ಷ ನಾನು ಎಲ್ಲೂ ಕೆಲ್ಸಕ್ಕೆ ಹೋಗಲಿಲ್ಲ. ಸೊ ಇಲ್ಲಿ ನಾನು ನೋಡ್ಕೊತಾ ಇದ್ದೆ. ಅದಾದಮೇಲೆ ಟೂ ಒನ್ ಟೂ ಇಯರ್ಸ್ ಆದಮೇಲೆ ನಾನು ಒಂದು ಇನ್ಸ್ಟಿಟ್ಯೂಷನಲ್ಲಿ ನನಗೆ ಕೆಲಸ ಸಿಕ್ತು. ಆ ಇನ್ಸ್ಟಿಟ್ಯೂಷನ್ಗೆ ನಾನು ಮೂರು ವರ್ಷದಿಂದ ರೆಫರ್ ಮಾಡಿದ್ದೆ, ಬಟ್ ಅವಾಗ ಆಗಿರಲಿಲ್ಲ. ಸೊ ಈಗ ಒಂದು ತ್ರೀ ಮಂತ್ಸ್ ಆಯಿತು ನಾನು ಜಾಯ್ನ್ ಆಗಿ. ಬಹಳ ಖುಷಿ ಇದೆ, ಯಾಕಂದರೆ ನಾಲ್ಕು ವರ್ಷದಿಂದ ನಾನು ಹಾಕಿದಾಗ ಅಲ್ಲಿ ನನಗೆ ಜಾಬ್ ಆಗಿರಲಿಲ್ಲ. ಸೊ ನನಗೆ ಕೆಲಸ ಬೇಕು ಅಂದರೆ ನಾನು ಮುಂಚೆ ಕಂಪನಿಯಲ್ಲಿ ಎಸ್ ಎ ಪಿಲೇ ವರ್ಕ್ ಮಾಡ್ತಾ ಇದ್ದಿದ್ದು. ಸೊ ನನ್ಗೆ ಅದೇ ಕಂಪ್ ಅದೇ ಥರ ನನಗೆ ಸಾಫ್ಟ್ವೇರ್, ಅದೇ ಥರ ನನಗೆ ಮಾಡ್ಯೂಲ್ ಬೇಕಾಗಿತ್ತು. ಸೊ ಆ ಕಾರಣದಿಂದ ನಾನು ಇಲ್ಲಿ ಕೂಡ ಎಸ್ ಎ ಪಿ ಬ್ಯಾಕ್ಗ್ರೌಂಡ್ ಇರೋದ್ರಿಂದ ನಾನು ಇದಕ್ಕೆ ಟ್ರೈ ಮಾಡ್ತಿದ್ದೆ. ಬಹುಶಃ ನನಗೆ ತ್ರೀ ಇಯರ್ಸ್ ಬ್ಯಾಕ್ ಆಗಿರಲಿಲ್ಲ. ಈಗ ನನಗೆ ನಿಜವಾಗ್ಲೂ ಸಿಕ್ಕಿದೆ ಆ ಅವಕಾಶ. ಸೊ ಇಂಟರ್ವ್ಯೂ ಕೊಟ್ಟೆ, ಇಂಟರ್ವ್ಯೂ ಸೆಲೆಕ್ಟು ಆಯಿತು. ಸೊ ನಾನು ಅಲ್ಲಿ ಜಾಯ್ನ್ ಆಗಿ ತ್ರೀ ಮಂತ್ಸ್ ಆಗಿದೆ. ಸೊ ಖಂಡಿತವಾಗ್ಲೂ ನನಗೆ ಆ ಒಂದು ಕಂಪ್ನಿಯಲ್ಲಿ, ಆ ಇನ್ಸ್ಟಿಟ್ಯೂಷನಲ್ಲಿ ನನಗೆ ಸಿಗಬೇಕು ಅಂತ ಬಹಳ ಆಸೆ ಇತ್ತು. ಸೊ ಫೈನಲಿ ನನಗೆ ಅಲ್ಲಿ ಸಿಕ್ಕಿದೆ. ಸೊ ಈಗ ತ್ರೀ ಮಂತ್ಸಿಂದ ಅಲ್ಲೂ ಕೂಡ ವರ್ಕ್ ಮಾಡ್ತಾ ಇದ್ದೀನಿ ಆ್ಯಂಡ್ ನನ್ನ ಬಿಸ್ನೆಸ್ಸು ಇನ್ನೊಬ್ಬರು ನೋಡ್ಕೊತಾ ಇದ್ದಾರೆ. ಸೊ ಖಂಡಿತವಾಗ್ಲೂ ನಿಮಗೆ ಅದನ್ನು ಕೂಡ ಶೇರ್ ಮಾಡ್ತೀನಿ ಒಂದಿನ. ಆಮೇಲೆ ಇಲ್ಲಿ ಯಾವ ಥರ ವರ್ಕ್ ಅಂತ ಬಹಳಷ್ಟು ನೆಕ್ಸ್ಟ್ ಕ್ವೆಶನ್ನೇ ಅದು ಬರುತ್ತೆ ನಂಗೆ ಗೊತ್ತು. ಈ ಇನ್ಸ್ಟಿಟ್ಯೂಷನ್ ಬಂದು R V I C, R V college of course yes ಎಲ್ರಿಗೂ ಗೊತ್ತಿದೆ. ಸೊ ಅದು ಒಂದು ಇನ್ಸ್ಟಿಟ್ಯೂಷನಲ್ಲಿ ನಾನು ವರ್ಕ್ ಮಾಡ್ತಾ ಇದ್ದೀನಿ ಅಂಡರ್ ಎಸ್ ಎ ಪಿ. ಅದರಲ್ಲಿ ನಾವು we have a different module, ಅಂದರೆ ಎಸ್ ಎ ಪಿಲಿ ಡಿಫ್ರೆಂಟ್ ಡಿಫ್ರೆಂಟ್ ಮಾಡ್ಯೂಲ್ ಇರುತ್ತೆ. ಎಸ್ ಎ ಪಿ ಅಂತಂದರೆ ಒಂದು ದೊಡ್ಡ ಸಮುದ್ರ, ಅದನ್ನು ನಾವು ಎಷ್ಟು ಕಲಿತಾ ಹೋದರೂ ಕೂಡ ಅಷ್ಟು ಕಮ್ಮಿ ಆಗ್ತಾ ಹೋಗುತ್ತೆ. ಆ ಥರ ಎಸ್ ಎ ಪಿ ಅಂತಂದರೆ ಆ ಒಂದು ಸಾಫ್ಟ್ವೇರ್ ಇರೋದೇ ಹಂಗೆ. ಬಟ್ ತುಂಬ ಇನ್ಸ್ಟಿಟ್ಯೂಷನಲ್ಲಿ, ತುಂಬ ಕಂಪ್ನಿಗಳಲ್ಲಿ ಯೂಸ್ ಮಾಡಲ್ಲ. Only few institutions and few companies ಮಾತ್ರ ಎಸ್ ಎ ಪಿನ ಯೂಸ್ ಮಾಡೋದು. Because ಅದು ತುಂಬ ದುಬಾರಿ, ತುಂಬ ಕಾಸ್ಟ್ಲಿ ಇರುತ್ತೆ. ಆ ಕಾರಣದಿಂದ ಸ್ವಲ್ಪ ಕೆಲವೊಂದು ಕಂಪ್ನಿಗಳು, ಕೆಲವೊಂದು ಇನ್ಸ್ಟಿಟ್ಯೂಷನ್ಸ್ ಅಂದರೆ ಕಾಲೇಜ್ ಆಗಿರ್ಬೋದು, ದೊಡ್ಡ ದೊಡ್ಡ ಕಾಲೇಜ್ ಆಗಿರ್ಬೋದು, ಇಂಥವ್ರು ಮಾತ್ರ ಯೂಸ್ ಮಾಡೋಕ್ಕಾಗತ್ತೆ. ಯಾಕಂದರೆ ಅದು ತುಂಬ ಕಾಸ್ಟ್ ಇರೋ ಜಾಸ್ತಿ ಇರೋ ಕಾರಣದಿಂದ ಸೊ ತುಂಬ ಕಮ್ಮಿ ಜನ ಯೂಸ್ ಮಾಡ್ತಾರೆ ಅದನ್ನು. ಸೊ ಅದು ಏನಕ್ಕೆ ಯೂಸ್ ಮಾಡ್ತಾರೆ ಅಂತ ಕೂಡ ಹೇಳ್ತೀನಿ. Because of maintaining transparency. ಅಂದರೆ ಈಗ ಯಾವುದೇ ಒಂದು ಇಲ್ಲೀಗಲ್ ಆ್ಯಕ್ಟಿವಿಟೀಸ್ಗಳನ್ನ ನಾವು ತಡೆಯೋದಕ್ಕೆ ಸೊ ಇಂಥ ಸಾಫ್ಟ್ವೇರ್ಗಳನ್ನ ಯೂಸ್ ಮಾಡ್ತಾರೆ. ಸೊ ಈ ನಾನು ಮುಂಚೆ ಕಂಪ್ನಿಯಲ್ಲಿ ಎಸ್ ಎ ಪಿಲೇ ವರ್ಕ್ ಮಾಡಿದ ಕಾರಣದಿಂದ ನನಗೆ ಈ ಎಸ್ ಎ ಪಿ ಈ ಥರದ್ರಲ್ಲೇ ಬೇಕಾಗಿತ್ತು ವರ್ಕು. ಸೊ ಈ ಇನ್ಸ್ಟಿಟ್ಯೂಷನಲ್ಲಿ ಸಿಕ್ಕಿರೋದೇ ನನ್ನ <laughs> ಖುಷಿ. ಸೊ ನಿಜವಾಗ್ಲೂ ನಾನಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ ಸೊ ತ್ರೀ ಮಂತ್ಸಿಂದ. ಸೊ ಅದನ್ನು ಕಂಟಿನ್ಯೂ ಆಗಲಿ ಅಂತಲೇ ಅನ್ಕೊತೀನಿ. ಅದ್ರ ಜೊತೆಗೆ ನನ್ನ ಬಿಸ್ನೆಸ್ಸು ಕೂಡ ನೋಡ್ತಾ ಇದ್ದೀನಿ. ಸೊ ಎಲ್ಲ ಬಿಸ್ನೆಸ್ ಐಡಿಯಾ ನನಗೆ ಇರೋ ಕಾರಣದಿಂದ ಸೊ ಅದನ್ನು ನಾನೇ ಹ್ಯಾಂಡ್ಲ್ ಮಾಡಬೇಕು, ನಾನು ಇನ್ನೊಬ್ರಿಗೆ ವಹಿಸೋಕ್ಕೂ ಆಗಲ್ಲ. ಸೊ ಅಲ್ಲಿ ಬಟ್ ಮೇಂಟೈನ್ ನಾನು ಮಾಡೋಕ್ಕಂತಾದರೂ ಒಬ್ರು ಇದ್ದೇ ಇರ್ತಾರೆ. ಸೊ ಈ ಥರ ಇದೆ ನಂದು ಕಂಪ್ಲೀಟ್ ಸ್ಟೋರಿ. ಆ್ಯಂಡ್ ನನ್ನ ಸ್ಟೋರಿ ನಿಮಗೆ ಇಷ್ಟ ಆಗಿದ್ರೆ, ನನ್ನ ವರ್ಕ್, ನನ್ನ ನನ್ನ ಬಿಸ್ನೆಸ್ ಇವೆರಡೂ ಕೂಡ ಇಷ್ಟ ಆಗಿದೆ, ತುಂಬ thanks. And ಯಾರ್ಯಾರಿಗೆ ನಾನು ಮಾಡಿದ ವಿಡಿಯೋ, ನಾನು ಕೊಟ್ಟದ್ದು ಇನ್ಫಾರ್ಮೇಷನ್ಸ್ ಇಷ್ಟ ಆಗಿದೆ ಅಂತಂದರೆ ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡಿ, if in case subscribe ಮಾಡಿಲ್ಲ ಅಂತಂದರೆ. ಆ್ಯಂಡ್ ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much and love you all.